ಡಿಯರ್ ಫ್ರೆಂಡ್, ಇವತ್ತಿನ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಅರ್ಜಿಗೆ, ಗೃಹಲಕ್ಷ್ಮಿ ಒಂದು ಯೋಜನೆಗೆ ಯಾವ ರೀತಿ ಅರ್ಜಿಯನ್ನು ಹಾಕೋದು ಅನ್ನೋದನ್ನು ನಾವೊಂದು ತಿಳ್ಕೊಳ್ಳೋಣ ಫ್ರೆಂಡ್ಸ್. ಮೊದಲಿಗೆ ಗೃಹಲಕ್ಷ್ಮಿ ಯೋಜನೆ ಅದಕ್ಕೆ ಕ್ಲಿಕ್ ಮಾಡಿ ನಿಮ್ಮ ಪಡಿತರ ಚೀಟಿ ಸಂಖ್ಯೆಯನ್ನು ನೀವು ಇಲ್ಲಿ ಎಂಟ್ರಿ ಮಾಡಿ ಫ್ರೆಂಡ್ಸ್. ಎಂಟ್ರಿ ಮಾಡಿದ ನಂತರ ಅದು ಡೀಟೇಲ್ಸ್ ಫೆಚ್ ಆಗುತ್ತೆ. ಆಗ ನಿಮ್ಮ ಆಧಾರ್ ಕಾರ್ಡನ್ನು ತಗೊಂಡು ಆಧಾರ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ಇಲ್ಲಿ ಆಧಾರ್, ನಿಮ್ಮ ಆಧಾರ್ ಸಂಖ್ಯೆ, ಯಾರು ಫಲಾನುಭವಿ ಇರ್ತಾರೋ ಅವರ ಆಧಾರ್ ಸಂಖ್ಯೆಯನ್ನು ಎಂಟ್ರಿ ಮಾಡಿದ ನಂತರ ನಿಮ್ಮ ಒಂದು ಇದಕ್ಕೆ ಒ ಟಿ ಪಿ ಹೋಗುತ್ತೆ ಫ್ರೆಂಡ್ಸ್. ಒ ಟಿ ಪಿ ಹೋಗುತ್ತೆ. ಅದು ಒ ಟಿ ಪಿಯನ್ನು ಎಂಟ್ರಿ ಮಾಡಿ. ಯಾರಿಗೆ ಅಮೌಂಟ್ ಬಂದಿರಲ್ಲ ಅವರು ಸಹ ಈ ಕೆ ವೈ ಸಿಯನ್ನು ಮಾಡಿಕೊಂಡ್ರೆ ನಿಮ್ಮ ಅಮೌಂಟು ಮತ್ತೆ ರಿಟರ್ನ್ ಬರುತ್ತೆ ಫ್ರೆಂಡ್ಸ್. ಯಾರಿಗೆ ನಿಮ್ಗೆ ಅಮೌಂಟ್ ಬಂದಿಲ್ಲವೋ, ಅಮೌಂಟ್ ಬಂದಿಲ್ಲ ಬಂದಿಲ್ಲ ಅಂತ ಸುಮ್ಮನೆ ಆಗಬೇಡಿ. ನಿಮ್ಮ ಗ್ರಾಮ ಒನ್, ಕರ್ನಾಟಕ ಒನ್, ಬೆಂಗಳೂರು ಒನ್ ಕೇಂದ್ರಗಳಿಗೆ ಹೋಗಿ ಈ ಕೆ ವೈ ಸಿಯನ್ನು ಮಾಡಿಸ್ಕೊಳ್ಳೋದು ಒಳ್ಳೆಯದು ಫ್ರೆಂಡ್ಸ್. ಹಾಗಾಗಿ ಯಾವುದೇ ಸಿ ಎಸ್ ಸಿ ಕಂಪ್ಯೂಟರ್ ಸೆಂಟರ್ಗಳಲ್ಲಿ ಅದು ಬರೋಲ್ಲ. ಗ್ರಾಮ ಒನ್, ಕರ್ನಾಟಕ ಒನ್, ಬೆಂಗಳೂರುಗಳಲ್ಲಿ ಮಾತ್ರ ಇದು ಶೋ ಆಗ್ತಕ್ಕಂಥದ್ದನ್ನು ಫ್ರೆಂಡ್ಸ್. ಈಗ ಫಲಾನುಭವಿಯ ಒಂದು ಮೊಬೈಲಿಗೆ, ಆಧಾರ್ ಕಾರ್ಡಿಗೆ ಲಿಂಕ್ ಆಗಿರ್ತಕ್ಕಂಥ ಒಂದು ಮೊಬೈಲಿಗೆ ಒ ಟಿ ಪಿ ಹೋಗುತ್ತೆ. ಒ ಟಿ ಪಿ ಮೇಲೆ ಒ ಟಿ ಪಿಯನ್ನು ಕ್ಲಿಕ್ ಮಾಡಿದ ನಂತರ ಸಬ್ಮಿಟ್ ಬಟನನ್ನು ಕ್ಲಿಕ್ ಮಾಡಿ ಫ್ರೆಂಡ್ಸ್. ಕ್ಲಿಕ್ ಮಾಡಿದ ಅದು ಡೀಟೇಲ್ಸ್ ಎಲ್ಲ ನಮಗೆ ಶೋ ಆಗುತ್ತೆ. ಇಲ್ಲಿ ಶೋ ಆದರೆ ಮಾತ್ರ ನಾವು ಅರ್ಜಿಯನ್ನು ಹಾಕಬೇಕಾದದ್ದು. ಅವರ ಕೆಟಗರಿಯನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಕೆಟಗರಿಯನ್ನು ಸೆಲೆಕ್ಟ್ ಮಾಡಿದ ನಂತರ ಮತ್ತೊಮ್ಮೆ ಆ ಮೊಬೈಲ್ ನಂಬರನ್ನು ಕೇಳುತ್ತೆ. ಮತ್ತೆ ನಿಮ್ಮ ನೀವು ಮೊಬೈಲ್ ನಂಬರನ್ನು ಎಂಟ್ರಿ ಮಾಡಿ. ಒ ಟಿ ಪಿ ಬರುತ್ತೆ ಫ್ರೆಂಡ್ಸ್. ಒ ಟಿ ಪಿಯನ್ನು ನೀವು ಮತ್ತೊಮ್ಮೆ ಎಂಟ್ರಿ ಮಾಡಿ. ಫಲಾನುಭವಿಗೆ ಫಲಾನುಭವಿಗಳಿಗೆ ಆಧಾರ್ ಕಾರ್ಡಿಗೆ ಒ ಟಿ ಪಿ ಹೋಗುತ್ತೆ. ಒ ಟಿ ಪಿಯನ್ನು ಎಂಟ್ರಿ ಮಾಡಿ. ಯಾರಿಗೆ ನಿಮಗೆ ಗೃಹ ಹೊಸ ಈಗ ತಾನೇ ಅಪ್ರೂವಲ್ ಆಗಿ ಬಂದಂಥ ಕೆಲವು ಹೊಸ ರೇಷನ್ ಕಾರ್ಡುಗಳು ಸಹ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ತೊಗೊಳುತ್ತೆ ಫ್ರೆಂಡ್ಸ್. ನೀವು ಇಲ್ಲಿ ಆಧಾರ್ ಕಾರ್ಡ್ ಲಿಂಕ್, ಇಲ್ಲಿ ಎರಡು ಆಪ್ಷನ್ಸ್ ಕೇಳುತ್ತೆ. ಒಂದನೇದು ಆಧಾರ್ ಕಾರ್ಡು ನಿಮ್ಮ ಬ್ಯಾಂಕಿಗೆ ಲಿಂಕ್ ಆಗಿದೆಯಾ ಇಲ್ವೋ ಅಂತ ಕೇಳುತ್ತೆ. ಇಲ್ಲ ಅಂದರೆ ನಿಮ್ಮ ಅಕೌಂಟ್ ನಂಬರನ್ನು ಎಂಟ್ರಿ ಮಾಡಿ. ಲಿಂಕ್ ಆಗಿದೆ ಅಂದರೆ ಲಿಂಕ್ ಆಗಿದೆ ಅಂತ ಕೊಟ್ಟು ನೀವು I T returns ನಾವು ಪಾಲುದಾರರಲ್ಲ, ಸರ್ಕಾರಿ ನೌಕರಲ್ಲ ಅಂತ ಒಂದೆರಡು ಆಪ್ಷನ್ಸ್ ಕೇಳುತ್ತೆ. ಅದು ಇಲ್ಲ ಇಲ್ಲ ಅಂತ ಕ್ಲಿಕ್ ಮಾಡಿ ಅಗ್ರಿ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕ್ಯಾಪ್ಚರನ್ನು ಎಂಟ್ರಿ ಮಾಡಿ ಸಬ್ಮಿಟ್ ಕೊಡಿ. ಇದೇ ರೀತಿ ಒಂದು ಹೊಸ ಮಾಹಿತಿಗಾಗಿ ಸರ್ಕಾರದ ಹೊಸ ಯೋಜನೆಗಳನ್ನು ನಾವು ನಿಮಗೆ ನಮ್ಮ ಕನಕ ಯೂಟ್ಯೂಬ್ ಚಾನಲ್ ಅಪ್ಡೇಟ್ ಮಾಡ್ತಾ ಇರ್ತೀವಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈ ರೀತಿ ಹಾಕಿದ ಮೇಲೆ ನಿಮ್ಮದು ಅವರಿಗೆ ಪ್ರಿಂಟೌಟನ್ನು, ಅಕ್ನಾಲಜ್ಮೆಂಟ್ ಪ್ರಿಂಟೌಟನ್ನು ನೀವು ತಗೊಡ್ಬೋದು friends. Please support my YouTube channel. ನಮಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇದೇ ರೀತಿ ಒಳ್ಳೊಳ್ಳೆ ವೀಡಿಯೋಗಳನ್ನು ನಿಮಗೆ ಆದಷ್ಟು ಮಟ್ಟಿಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲೇ ಫಸ್ಟ್ ಫಸ್ಟ್ ಪಬ್ಲಿಷ್ಡ್ ಆಗೋ ಥರ ಪ್ರಯತ್ನವನ್ನು.